ಹಲೋ ಫ್ರೆಂಡ್ಸ್, ತವ್ರ ಮನೆಯಿಂದ ನನಗೆ ನಾಗರ ಪಂಚಮಿಗೆ ಉಡುಗೊರೆ ಏನೇನೆಲ್ಲ ಬಂತು ಅಂತ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂಥರ ತವ್ರ ಮನೆಯಿಂದ ಬಂದಾಗ ತುಂಬ ಕ್ಯೂರಿಯಾಸಿಟಿ ಇರುತ್ತಲ್ವ, ಏನೇನೆಲ್ಲ ಕೊಟ್ಟಿದ್ದಾರೆ, ಏನೇನೆಲ್ಲ ತೊಗೊಂಬಂದಿದ್ದಾರೆ ನಮ್ಮ ತಾಯಿ ಅಂತ. ಯಾರಿಗೆಲ್ಲ ಈ ಫೀಲ್ ಆಗುತ್ತೆ ಅವ್ರು ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. ನನಗಂತೂ ತುಂಬ ಇಷ್ಟ ತವ್ರ ಮನೆಯಿಂದ ಏನೇನು ಏನು ಬಂತು ಏನಿಲ್ಲ ಅಂತ ನೋಡೋ ಕ್ಯೂರಿಯಾಸಿಟಿ ಇರುತ್ತೆ. ಅವರು ಒಂದು ನೂಲೆಳೆ ಕೊಟ್ರೂ ಇಷ್ಟ ಆಗುತ್ತೆ ಆ ರೀತಿ. ನೋಡಿ, ಶೇಂಗಾ ಉಂಡೆ, ದಾಣಿ ಉಂಡೆ, ಬೇಸನ್ ಉಂಡೆ, ಗುಳ್ಗಿ ಉಂಡೆ, ಕೊಬ್ಬರಿ, ಸೀರೆ, ಬಳೆ, ಕುಂಕುಮ. ಇವು ಎಳ್ಳಂತೂ ಜೋಳದ ಎಳ್ಳು, ಇವು ನಾಗರ ಪಂಚಮಿಗೆ ಇರಲೇಬೇಕಾದಂಥವು. ಇವನ್ನ ಪ್ರತಿ ವರ್ಷವೂ ಎಲ್ಲಿ ಇಲ್ಲ ಅಂದ್ರೂ ಹೋಗಿ ಜೋಳ ತೊಗೊಂಬಂದು ಹುಕ್ಕರಿಸಿ ಅವನ್ನ ಅರಳು ಬರೋ ಥರ ಹುರಿತೀವಿ. ಹುರಿದ ನೋಡಿ, ನನಗೆ ಇಷ್ಟವಾದ ಕಲರ್ನಲ್ಲೇ ಕೊಟ್ಟಿದ್ದಾರೆ ಸೀರೆನ ಮತ್ತು ಬಳೆನ. ನಂಗೆ ತುಂಬ ಇಷ್ಟ ಆಯಿತು ಇದೆಲ್ಲ. ಯಾರೆಲ್ಲ ತವ್ರ ಮನೆನ ಮಿಸ್ ಮಾಡ್ಕೋತಿದ್ದೀರಿ ಅವ್ರಿಗೆ ನನ್ನ ಕಡೆಯಿಂದ ಇದೆಲ್ಲ ಅರ್ಪಣೆ ಮಾಡ್ತಾಯಿದ್ದೀನಿ. ತವರಿಂದ ಬಂದಿರೋ ಖುಷಿನೇ ಬೇರೆ. ಹಾಗೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದು ತುಂಬ ವಿಶೇಷ. ನಾಗರ ಪಂಚಮಿ ಬಂತಂದರೆ ಹೆಣ್ಮಕ್ಳಿಗೆ ಇದು ಉಂಡೆ, ಸೀರೆ ಎಲ್ಲನೂ ಕಳಿಸ್ಬೇಕು. ಮತ್ತು ಇಲ್ಲಿ ನಾವು ನಾವು ಇರುವಂಥ ಜಾ ಏರಿಯಾದಲ್ಲಿ ಅಕ್ಕಪಕ್ಕದ ಮನೆಯವರಿಗೆ ಲಾಡುನ ಕೊಟ್ಟಿರಲಿಲ್ಲ ನಾವು. ಸೊ ನೋಡಿ, ಈ ಥರ ಇಟ್ಟರು ಎಲ್ಲ ಮನೆಗೂ ಹಂಚ್ಕೊಂಡು ಬಂದ್ವಿ. ಆಮೇಲೆ ವರಮಹಾಲಕ್ಷ್ಮಿ ಪೂಜೆಗೆ ಏನೇನು ಬೇಕು ಸಿದ್ಧತೆ ಎಲ್ಲ ಅದನ್ನು ಹಿಂದಿನ ದಿನವೇ ಸಜ್ಜು ಮಾಡ್ಕೋಬೇಕು ಅಂತ ಸಾರಿ ತೊಗೊಂಬಂದಿದ್ದೆ ಸಾರಿ ಉಡ್ಸೋಕ್ಕಂತ. ಸೊ ಆ ಸಾರಿನ ಈ ಥರ ಹಿಂದಿನ ದಿನವೇ ಸ್ನಾನ ಅದು ಮುಗಿಸ್ಕೊಂಡು ನಾಷ್ಟ ಮಾಡಿಕೊಂಡು ಅದನ್ನ ಸಾರಿನ ಫೋಲ್ಡ್ ಮಾಡ್ಕೊತಾ ಇದ್ದೆ. ಈ ಥರ ನೀರಿಗೆ ಎಲ್ಲ ಮಾಡಿ ಇಟ್ಕೊಂಡ್ರೆ, ಅಂದರೆ ಬೆಳಗಿನ ಜಾವ ನಾಲ್ಕರಿಂದ ನಾಲ್ಕೂವರೆಗೆ ಅಷ್ಟೇ ಇತ್ತು ಕಳಸ ಕೂಡ್ಸೋಕೆ. ಸೊ ಆದ್ದರಿಂದ ನಾನು ತುಂಬ ಲೇಟಾಗುತ್ತೆ, ಎರಡು ಗಂಟೆಗೆ ಏಳಬೇಕು ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಲೇಟಾಗುತ್ತೆ ಅಂದ್ಕೊಂಡು ಎಲ್ಲ ಪ್ರತಿಯೊಂದೂ ಹಿಂದಿನ ದಿನವೇ ಈ ಥರ ಎಲ್ಲ ತಯಾರು ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ. ಯಾರೆಲ್ಲ ಓಡಾಡ್ತಿದ್ದೀರಾ ಇಲ್ಲ ಅವತ್ತೇ ಮಾಡ್ಕೋಬೇಕು ಅಂದ್ಕೊತಿದ್ದೀರಾ, ಅದು ಕಷ್ಟ ಆಗುತ್ತೆ. ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ರೆ ಇಟ್ಕೋದ್ರಿಂದ ತುಂಬ ಈಸಿ ಆಗುತ್ತೆ, ಹೆಲ್ಪ್ ಆಗುತ್ತೆ. ಈ ಥರ ಸಾರಿ ಎಲ್ಲ ಫೋಲ್ಡ್ ಮಾಡಿಕೊಂಡು ನಂತರ ನಾನು ಮಾರ್ಕೆಟಿಗೆ ಹೋಗೋದಿತ್ತು. ಸೊ ಹಾಗಾಗಿ ಮಧ್ಯಾಹ್ನಕ್ಕೆ ಏನು ಬೇಕು ಒಂದು ಸ್ವಲ್ಪ ರೊಟ್ಟಿ ಮಾಡಿಟ್ಟು ಸ್ವಲ್ಪ ಪಲ್ಯ ಮಾಡಿಟ್ಟು ಹೋದೆ ನಾನು. ಯಾಕಂದರೆ ಬಂದಮೇಲೆ ಆಯಾಸ ಆಗುತ್ತೆ ಅಂತ. ಅದು ಮಾರ್ಕೆಟ್ ಹೋದರೆ ಫುಲ್ ರಶ್ ಇತ್ತು. ಯಾವ ರೀತಿ ಅಂದರೆ ಹಬ್ಬದ ಸಂತೆ ಅಲ್ವಾ, ಎಲ್ಲರೂ ಎಂಟನೇ ತಾರೀಕಿಗೆ ಮಾಡ್ತಾಯಿದ್ರು ಇಲ್ಲಿ ವರಮಹಾಲಕ್ಷ್ಮಿನ. ಯಾರ್ಯಾರೆಲ್ಲ ಒಂದನೇ ತಾರೀಕು ಮಾಡಿದ್ದೀರಾ ಮತ್ತು ಎಂಟನೇ ತಾರೀಕು ಮಾಡಿದ್ದೀರಾ ಕಮೆಂಟ್ ಮಾಡಿ. ನಾವೆಲ್ಲ ಎಂಟನೇ ತಾರೀಕಿಗೆ ಮಾಡಿರೋದು, ಯಾಕಂದರೆ ಹುಣ್ಣಿಮೆ ಹಿಂದಿನ ದಿನವೇ ಮಾಡಬೇಕಂದ್ರೆ ಹತ್ತಿರ ಯಾವುದಿರುತ್ತೆ ಅದನ್ನೇ ಮಾಡಬೇಕಂತೆ ವರಮಹಾಲಕ್ಷ್ಮಿನ. ಅದು ಇಷ್ಟಾರ್ಥ ಸಿದ್ಧಿಗೆ ಅನುಕೂಲ ಆಗುತ್ತಂತೆ. ಸೊ ಹಾಗಾಗಿ ಹೇಳಿದ್ರಿಂದ ನಾವು ಎಂಟನೇ ತಾರೀಕಿಗೆ ಮಾಡೋಕ್ಕೆ ಎಲ್ಲ ಸದ್ ತಯಾರು ಮಾಡ್ತಾಯಿದ್ವಿ. ನೋಡಿ, ಈ ಥರ ಸೀರೆನ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ, ಯಾವತ್ತು ನೀರಿಗೆ ಎಲ್ಲ ಹಾಳಾಗ್ದಂಗೆ ಮಾಡಿಟ್ಕೊಂಡು ಎತ್ತಿಟ್ಟು ಆಮೇಲೆ ಮಾರ್ಕೆಟ್ ಹೋಗೋಕ್ಕೆ ತಯಾರಾಗಿ ಮಾರ್ಕೆಟ್ ಹೊರಟೆ. ಆನಂತರ ಅಲ್ಲಿ ಒಂದು ಸ್ವಲ್ಪ ಮಾರ್ಕೆಟಲ್ಲಿ ಏನಾಯಿತು ಅಂದರೆ, ಕೆ ಹೂ ಬಂದಿತ್ತು, ಜಾಸ್ತಿನೇ ಬಂದಿತ್ತು ಹೂವು. ಬಟ್ ಏನು ಮಳೆಗೆಲ್ಲ ಸ್ವಲ್ಪ ಏನು ಕೊಳ್ತೋಗಿತ್ತು ಒಂದಿಷ್ಟು ಕಡೆ ಎಲ್ಲ, ಮುಖ ಒಂದು ಸ್ವಲ್ಪ ಬಾಡಿತ್ತು, ಫ್ರೆಶ್ ಆಗಿ ಅಷ್ಟೊಂದು ಇರಲಿಲ್ಲ. ನನಗೆ ಮಾರ್ಕೆಟಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಕೈಯಲ್ಲಿ ಲಗೇಜ್ ಇತ್ತು. ನೋಡಿ ಯಾವ ರೀತಿ ರಶ್ ಇದೆ.
ಇನ್ನೊಂದ್ ನಾಲ್ಕು ಸೀಟ್ ಅವ್ರ ಬಿಡ್ತಾನ.
ಹ್ಞೂ
ಕಟ್ಟಿ ಕೊಡೋಣ.
ಲಗೇಜ್ ತುಂಬ ಹಗುರಾಗಿತ್ತು.
ಓ, ಭ್ರಮೆ ಭ್ರಮೆ, <laughs> ನೋ ಪ್ರಾಬ್ಲಮ್.
ನೋಡಿ, ಮಾರ್ಕೆಟಿಂದ ಬಾಳೆಕಂಬ ಅವನ್ನೆಲ್ಲ ತೊಗೊಂಬಂದಿದ್ದೆ. ನಮ್ಮ ಜಗಲಿ ಎತ್ತರ ಐತೆ ಒಂದು ಸ್ವಲ್ಪ, ಸೊ ಹಾಗಾಗಿ ದೊಡ್ಡದೇ ತಂದಿದ್ದೀನಿ. ಅವನ್ನೆಲ್ಲ ನೀರಲ್ಲಿಟ್ಟೆ. ಅಷ್ಟೊತ್ತಿಗೆ ನಮ್ಮ ಮಾವನವರು ಮಾವಿನ ಎಲೆ ಮತ್ತು ಒಂದು ಸ್ವಲ್ಪ ಹೂವನ್ನ ಹರ್ಕೊಂಬಂದಿದ್ರು. ಮಾವಿನ ಎಲೆ ಎಲ್ಲ ಈ ಥರ ಬಾಗಿಲಿಗೆ ತೋರಣ ಕಟ್ಟೋಕ್ಕೆ ರೆಡಿ ಮಾಡ್ತಾಯಿದ್ರು. ಅತ್ತಿಗೆ ನಮ್ಮತ್ತೆ ಅನ್ನ ಮಾಡಿ ತರಕಾರಿನ ತೊಳಿತಾಯಿದ್ರು. ನಂತರ ನಾವು ಊಟ ಮಾಡ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಒಂದು ರೆಸ್ಟ್ ಮಾಡಿದ್ರಾಯ್ತು ಅಂತ ಹೋಗಿದ್ವಿ. ಆಗ ನನ್ನ ಮಗ ನೋಡಿ ಇಲ್ಲೇ ನನ್ನ ಫೋನ್ ತೊಗೊಂಡು ಬಿಟ್ಟು ಮಾಡ್ತಿದ್ದಾನೆ, ಫೋಟೋ ತೆಗಿತಾ ಇದ್ದಾನೆ ಒಬ್ಬನೇ. ಇವನು ತುಂಬ ಕಾಟ್ಲೆ. ಅಷ್ಟೊತ್ತಿಗೆ ಸಾಯಂಕಾಲ ಹೊತ್ತಿಗೆ ಈ ಥರ ಎಲ್ಲ ರೆಡಿ ಮಾಡಿದರು. ನಾನು ಆಮೇಲೆ ಅದು ಹೂ ತೊಗೊಂಬಂದು ಹಾಕಿದೆ, ಇದು ಮಾಲೆನ. ಮಾಲೆ ಹಾಕ್ಬಿಟ್ಟು ಈ ಥರ ನಮ್ಮದು ಬಾಗಿಲ ರೆಡಿ ಆಯಿತು. ಅಷ್ಟೊತ್ತಿಗೆ ಈ ಕಡೆ ಸ್ವೀಟ್ ಕಾರ್ನ್ ತೊಗೊಂಬಂದಿದ್ದೆ ಮಾರ್ಕೆಟಿಂದ, ಅವನ್ನ ಕುದಿಯೋಕೆ ಇಟ್ಟಿದ್ದೆ. ಅದೆಲ್ಲ ಕುದ್ದು ರೆಡಿಯಾಗಿತ್ತು. ಸೊ ಕುದ್ದು ರೆಡಿಯಾಗಿತ್ತಲ್ವ, ಒಂದು ಸ್ವಲ್ಪ ಸುಸ್ತಾಗಿತ್ತು, ಅದನ್ನೆಲ್ಲ ಮಾಡಿಕೊಂಡು ನಂತರ ಒಂದು ಸ್ವಲ್ಪ ಟೀ ಜೊತೆ ಇನ್ನು ಕಾರ್ನ ತಿನ್ಕೋತಾ ಕೂತ್ವಿ. ನಂತರ ಒಂದು ಸ್ವಲ್ಪ ನಾಳೆದು ಪೂಜೆಗೆ ಏನೇನೆಲ್ಲ ಸಾಮಾನು ಬೇಕು ಅವನ್ನೆಲ್ಲ ಬೆಳ್ಕೊಂಡು ಈ ಥರ ಇಟ್ಕೊಂಡಿದ್ದೆ ನಾನು.
ಇವನ್ನೆಲ್ಲ ತೊಳೆದಿಟ್ಕೋತಿಗೆ ಒಂದು ಎಂಟು ಗಂಟೆ ಆಯಿತು. ಅಷ್ಟೊತ್ತಿಗೆ ಒಂದು ಚರಿಗೆಗೆ ಅದು ಕೋಲನ್ನು ಕಟ್ಕೊಬಿಟ್ಟು ಕಟ್ಕೊಂಡು ಇಟ್ಕೊಂಡೆ. ಆಮೇಲೆ ಹೂವು ತಂದಿದ್ದರು. ಸೊ ಅವನ್ನೆಲ್ಲ ಕೈಯಿಂದನೇ ಹಾರ ಮಾಡಿದರೆ ನಂಗೆ ತುಂಬ ಖುಷಿಯಾಗುತ್ತೆ. ಸೊ ಹಾಗಾಗಿ ಕೈಯಿಂದ ಹಾರ ರೆಡಿ ಮಾಡಿದೆ ನಾನು. ಅಷ್ಟೊತ್ತಿಗೆ ಮಗ ಕಾಡ್ತಾನೆ ಅಂತ ನಮ್ಮ ಮಾವನವರು ಅವನ್ನ ಜೋಕಾಲಿಯಲ್ಲಿ ಕೂರಿಸ್ಕೊಂಡು ತೂಗ್ತಾಯಿದ್ರು. ಅವನು ಹಾಡು ಹಾಡ್ತಾಯಿದ್ದ, ಜೋ ಜೋ ಗುಂಡಣ್ಣ. ನೋಡಿ ಕೇಳಿಸ್ಕೊಳ್ಳಿ ನೀವು.
ಜೋ ಜೋ ಎನ್ನ ಜೋಕೆಯ ಕಂದ ಜೋ ಜೋ.
ನಾನು ಅವನ ಕಾಲು ಹಿಡಿದಾದ್ರೂ.
ಅಪ್ಪ, ಏನ್ ಮಾತಾಡ್ತಿದ್ದೀರಪ್ಪ? ಬಿಡ್ತು ಅನ್ನಿ. ನೀವ್ ಯಾರ ಕಾಲು ಹಿಡ್ಬೇಕಾಗಿಲ್ಲಪ್ಪ. ನಿಮ್ಮನ್ನು ಗೌರವಿಸುವಂತವನ್ನೇ ನಾನು ಮದ್ವೆ ಆಗೋದು. ಆದ್ರೆ ಸದ್ಯಕ್ಕೆ ನಂಗೆ ಇಷ್ಟು ಬೇಗ.
ಪುಸ್ತಕ ನೋಡಪ್ಪ.
ನೋಡಿರಿ, ಮಾರ್ಕೆಟಿಂದ ತಂದಂಥ ಹಣ್ಣುಗಳನ್ನ ನಾಳೆಗೆ ಪೂಜೆಗೆ ಬೇಕು ಅಂತ ಪಡವಲಕಾಯಿ ಮತ್ತು ಸ್ವೀಟ್ ಕಾರ್ನು, ಈ ಥರದ ಹಣ್ಣು ಇವನ್ನೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ವ್ರತದ ದಾರ ಮತ್ತು ಹೆಂಗ್ನೂಲು, ಉಡಿ ಸಾಮಾನು, ಉಡಿಗೆ ಏನೇನೆಲ್ಲ ಬೇಕು, ಮತ್ತು ಮಡ್ಲಕ್ಕಿ ಹಾಕೋಕ್ಕೆ ಬೆಲ್ಲದ ಅಚ್ಚು ಅವನ್ನೆಲ್ಲ ಇಟ್ಕೊಂಡಿದ್ದೀನಿ. ಇವನ್ನೆಲ್ಲ ಒಂದೇ ಕಡೆ, ಅಂದರೆ ಆ ಕಡೆ ಈ ಕಡೆ ಇಟ್ಟರೆ ಮಿಸ್ ಆಗ ಮಿಸ್ ಆಗ್ತಾವಂತ ಎಲ್ಲನೂ ಒಂದೇ ಕಡೆ ಇಟ್ಕೊಂಡಿದ್ದೀನಿ. ಸೀರೆ ಮತ್ತು ಮಾವಿನ ತೊಳೆಲಿ ಇದನ್ನ ಬಾಳೆ ಕಂಬಕ್ಕೆಲ್ಲ ಕಟ್ಟೋಕ್ಕೆ ಅಂತ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೂ ಎಲ್ಲ ಈಸಿ ಆಗುತ್ತೆ. ನೋಡಿ, ಈ ಥರ ಮುಂಚೆನೇ ರೆಡಿ ಮಾಡಿ ಇಟ್ಕೋಬೇಕು. ಕೇರಿಗೆ ಎಲ್ಲ ಕವರಲ್ಲಿ ಹಾಕಿಟ್ಟಿದ್ದೀನಿ, ಬಾಡೋಗ್ಬಾರ್ದು ಅಂತ. ಮತ್ತು ಹೂವನ್ನೆಲ್ಲ ಕಟ್ಟಿಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಸೊ ಇವ್ನು ಇಷ್ಟೊತ್ತಿಗೆ ಇವನ್ನೆಲ್ಲ ಇಷ್ಟು ಮಾಡೋ ಹೊತ್ತಿಗೆ ಅಂದರೆ ಒಂದು ಹನ್ನೊಂದು ಗಂಟೆ ಆಯಿತು. ಅಷ್ಟು ಅಷ್ಟೊತ್ತಿಗೆ ಊಟ ಮಾಡಿ ಆಮೇಲೆ ಮಲಗಿದ್ರಾಯ್ತು ಅಂತ ರೂಮ್ಗೆ ಹೋದ್ವಿ. ಅಷ್ಟೊತ್ತಿಗೆ ಅಮ್ಮವ್ರ ಪಪ್ಪ ಬಂದರು, ಐಸ್ ಕ್ರೀಮ್ ತೊಗೊಂಬಂದರು. ಅವನು ಐಸ್ ಕ್ರೀಮ್ ತಿಂತಾ ಅಡ್ಡಾಡ್ತಾ ಹನ್ನೆರಡು ಗಂಟೆ ಹೊಡ್ಸಿದ್ರು ಇಬ್ಬರು ತಂದೆ ಮಗ. ಇವತ್ತಿನ ದಿನ ಇಲ್ಲಿ ಮುಗೀತು.